ಮೈಸೂರಿನ ಎಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ನಮ್ಮ ಪ್ರೀತಿಯ ನಿಂಬಿಯ ಬನಾದ ಮ್ಯಾಗಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ನಿಂಬಿಯ ಬನಾದ ಮ್ಯಾಗ ಪುಟ 1, ಪುಟ 2. ಈ ಏಪ್ರಿಲ್ 4ನೇ ತಾರೀಕು ಪುಟ 1ನ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಬಿಡುಗಡೆಗೆ ಬೇಕಾಗಿರುವಂಥ ಎಲ್ಲ ತಯಾರಿಗಳನ್ನು ನಾವು ಮಾಡ್ಕೋತಾ ಇದ್ದೀವಿ. ಆದಷ್ಟು ಬೇಗ ಥಿಯೇಟರ್ ಲಿಸ್ಟು ಎಲ್ಲ ಕನ್ಫರ್ಮ್ ಆಗುತ್ತೆ, ಎಲ್ರಿಗೂ ನಾವು ತಿಳಿಸ್ತೀವಿ, ಅನೌನ್ಸ್ ಮಾಡ್ತೀವಿ. ನಿಂಬಿಯ ಬನಾದ ಮ್ಯಾಗ ನನ್ನ ಮೊದಲನೇ ಸಿನಿಮಾ. ಮೊದಲನೇದಾಗಿ ಈ ನಿಂಬಿಯ ಬನಾದ ಮ್ಯಾಗ ನನ್ನ ಹತ್ರ ತಂದಿದ್ದಕ್ಕೆ ನಮ್ಮ ನಿರ್ದೇಶಕರಾದ ಶ್ರೀ ಅಶೋಕ್ ಕಡಬ ಅವರು, ಆಮೇಲೆ ನಿರ್ಮಾಪಕರಾದ ಶ್ರೀ ಮಹದೇಶ್ ಅವರಿಗೆ ನಾನು ಧನ್ಯವಾದ ಹೇಳಬೇಕು. ಇದೊಂದು ಈಗಲೂ ನನಗೆ ಇದೊಂದು ಕನಸೇನೋ ಅಂತ ಅನಿಸುತ್ತೆ. ನನಗೆ ಎಲ್ಲೋ ಮನಸ್ಸಿನ ಮೂಲೆಯಲ್ಲಿದ್ದಂಥ ಒಂದು ಆಸೆನ ಸಾಕಾರ ಮಾಡ್ಕೊಳ್ಳಿಕ್ಕೆ, ನನ್ಸು ಮಾಡಲಿಕ್ಕೆ ಮೂಲ ಕಾರಣರಾದಂಥ ಅವರಿಬ್ಬರಿಗೆ ನಾನು ಯಾವ ಚಿರಋಣಿಯಾಗಿರ್ತೀನಿ ಮತ್ತು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬೇಡ ಬಿಡು, ಇರಲಿ. ಬೇಡ ಬಿಡು, ಆಮೇಲೆ ಕಾಪಿ ಹಾಕತ್ತೀನಿ ಅನಂತರ. ಬಿಡು, ಬೇಡ. ಇರಲಿ.
ಅದ್ರ ಜೊತೆಗೆ ಇವತ್ತಿನ ಈ ಪ್ರೆಸ್ ಮೀಟ್ಗೆ ಮೂಲ ಕಾರಣರಾದಂಥ ನಮ್ಮ ಶ್ರೀ ಸುನಾದ್ ರಾಜ್ ಸರ್ಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. 25 ವರ್ಷದ ನಂತರ ನಮ್ಮ ಸಿನಿಮಾ ಮೂಲಕ ಅವರು ಮತ್ತೆ ತೆರೆ ಮೇಲೆ ಬರ್ತಾ ಇರೋದು ನಮ್ಮೆಲ್ರಿಗೂ ತುಂಬ ಖುಷಿ ಇದೆ. ನಿಂಬಿಯ ಬನಾದ ಮ್ಯಾಗ ಬಗ್ಗೆ ಹೇಳಬೇಕಂದ್ರೆ ಇದೊಂದು ತಾಯಿ ಮಗನ ಬಾಂಧವ್ಯ ಹೇಳುವಂಥ ಒಂದು ಕತೆ. ಈ ಕತೆ ನಾವು ಬಂದು ನನ್ನ ಹತ್ರ ನಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ಹೇಳಿದಾಗ ಅವ್ರು ಮೊದಲನೇದು ನನಗೆ ಹೇಳಿದ್ದು, ಸರ್ ಈ ಕತೆನ ನಾವು ಮಲೆನಾಡಿನ ಯಾವ್ದಾರ ಭಾಗದಲ್ಲೇ ನಾವು ಹೇಳಬೇಕು, ಅದಕ್ಕೆ ನಾವು ಬರ್ಕೊಂಡಿದ್ವಿ ಸುಂದರ ಮಲೆನಾಡಿನಲ್ಲಿ ನಡೆಯೋ ಒಂದು ಕಥಾ ದೃಶ್ಯ ಕಾವ್ಯ ಅಂತ ಹೇಳಿ. ಸೊ ನಾವು ಚಿಕ್ಕಮಗಳೂರು ಸುತ್ತಮುತ್ತ ಮಲಂದೂರು ಅನ್ನೋ ಒಂದು ಗ್ರಾಮ, ಹಾಗೆ ಚಿಕ್ಕಮಗಳೂರು ಸುತ್ತಮುತ್ತ ನಾವು ಚಿತ್ರೀಕರಣನ ಮಾಡ್ಕೊಂಡಿದ್ದೀವಿ. ನನ್ನ ಮೊದಲನೇ ಸಿನಿಮಾ ನನ್ನ ಜೊತೆ ಶ್ರೀ ಸುನಾದ್ ರಾಜ್ ಸರ್ ಹಾಗೆ ಹಿರಿಯ ಕಲಾವಿದರಾದ ಶ್ರೀ ಸಂಗೀತಾ ಮೇಡಮ್ ಅವರು, ಸಂಗೀತಾ ಅನಿಲ್ ಅವರು, ಮೂಗ್ ಸುರೇಶ್ ಅವರು, ಪದ್ಮಾವಸಂತಿ ಮೇಡಮ್ ಅವರು, ನಮ್ಮ ಸಂದೀಪ್ ಮಲಾನಿ ಅಂತ ಹೇಳಿ ನಮ್ಮ ಹಿರಿಯ ಕಲಾವಿದರು, ಮತ್ತು ನನ್ನ ಹಾಗೆ ತ್ರಿಷಾ ಹಾಗೆ ತನುಶ್ರೀ ಅನ್ನೋ ಇಬ್ಬರು ಹೆಣ್ಮಕ್ಳಿಗೂ ಇದು ಮೊದಲನೇ ಡೆಬ್ಯೂ ಸಿನಿಮಾ. ಹಾಗೆ ತಾಂತ್ರಿಕ ವರ್ಗದಲ್ಲಿ ನಮ್ಮ ನಿರ್ದೇಶಕರು ಅಶೋಕ್ ಕಡಬ ಅವರು, ನಿರ್ಮಾಪಕರು ಶ್ರೀ ಮಹದೇಶ್ ಅವರು, ಹಾಗೆ DOP cameraman Siddu ಅವರು, ಮ್ಯೂಸಿಕ್ ಡೈರೆಕ್ಷನ್ ಬಂದು ನಮ್ಮ ಆರ್ ಎನ್ ಕಾರ್ತಿಕ್ ಹಾಗೆ ಪ್ರವೀಣ್ ಅನ್ನೋರಿಬ್ಬರು ಮಾಡಿದ್ದಾರೆ. ಹಿನ್ನೆಲೆ ಸಂಗೀತನ ನಮ್ಮ ಪಳನಿ ರಾಜ್ ಅನ್ನೋರು ಹಿನ್ನೆಲೆ ಸಂಗೀತ ಮಾಡಿದ್ದಾರೆ.
ಒಮ್ಮತದ ನಮ್ಮ ಒಂದು ಥಾಟ್ ಏನಂದರೆ, ಹಿನ್ನೆಲೆ ಸಂಗೀತ ಭಾಳ ಇಂಪಾರ್ಟೆಂಟ್ ಅಂತ ನಮ್ಗನ್ಸಿತ್ತು. ಅದೇ ರೀತಿ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಆ ಕತೆಗೆ ಒಳ್ಳೆ ಒತ್ತು ಕೊಡುತ್ತೆ ಹಿನ್ನೆಲೆ ಸಂಗೀತ. ಹಾಗೆ ಎಡಿಟರ್ ಕುಮಾರ್ ಮತ್ತು DI ಬಂದು ಧನುಷ್ ಸ್ಟುಡಿಯೋಸ್ ಅವರು ಧನುಷ್ ಅವರು ಮಾಡಿದ್ದಾರೆ. ನನಗೀಗಲೂ ನಾ ಹೇಳಿದಾಗೆ ಇವೆಲ್ಲ ಒಂದು ಕನಸೇನೋ ಅಂತ ಅನಿಸುತ್ತೆ. ಚಿಕ್ಕ ವಯಸ್ಸಿಂದನೂ ನಮ್ಮ ತಾತ, ನಮ್ಮ ಮಾವಂದರು, ನನ್ನ ಕಸಿನ್ಸು ಎಲ್ಲರದು ಶೂಟಿಂಗ್ ಮತ್ತು ಈ ಸಿನಿಮಾದ ಒಂದು ಕೆಲಸಗಳನ್ನ ನೋಡ್ಕೊಂಬಂದು ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ಯಾವತ್ತೂ ನಮ್ಮ ನಿರ್ಮಾಪಕರು, ನಿರ್ದೇಶಕರು ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಈಗಲೂ ಮೊದಲನೇ ದಿನ ಅವ್ರು ಬಂದು ನನಗೆ ಕತೆ ಹೇಳಿದಾಗ ನನಗೆ ಹೇಳ್ತಾ ಇದ್ರೆ, ಇಲ್ಲ ನನ್ನ ಹಿಂದೆ ಯಾರಿಗಾರು ಮಾತಾಡ್ಸ್ತಾರೆ ನಾನು ತಿರುಗಿ ನೋಡಿದ್ದೆ ಒಂದು ಸಾರಿ. ಆ ದಿನ ನಾನು ಯಾವತ್ತಿಗೂ ಮರೆಯಲ್ಲ. ನನ್ನ ಖುಷಿಗೆ, ನನ್ನ ಮನೆಯವರ, ನನ್ನ ಕುಟುಂಬದ ಖುಷಿ ಕಾರಣರಾದಂಥವರಿಬ್ಬರಿಗೂ ನಾನು ತುಂಬ ಹೃದಯ ಧನ್ಯವಾದ ಯಾವತ್ತು ದಿನ ಹೇಳ್ತೀನಿ, ದಿನ ಅವ್ರನ್ನ ನೆನೆಸ್ಕೊಳ್ತೀನಿ ನಾನು. ಕಥೆಯ ಒಂದು ಸಾರಾಂಶ ಹೇಳಬೇಕಂದ್ರೆ, ಕಾರಣಾಂತರದಿಂದ ಮಗು ಆಗಿದ್ದಾಗ ತಾಯಿ ಮಗುನ ದೂರದ ಪಟ್ಟಣದಲ್ಲಿ ಬಿಟ್ಟು ಬೆಳೆಸ್ತಾ ಇರ್ತಾಳೆ. ಹಾಗೆ ಅಲ್ಲಿ ಎಲ್ಲಿ ಬೆಳೀತಾ ಇದ್ದಾನೆ, ಯಾರ ಜೊತೆ ಬೆಳೀತಾ ಇದ್ದಾನೆ ಅನ್ನೋದು ತಾಯಿಗಾಗಲಿ ಮನೆಯವ್ರಿಗೆ ಯಾರಿಗೂ ಗೊತ್ತಿರಲ್ಲ. 25 ವರ್ಷದ ನಂತರ ತನ್ನ ಮೂಲನ, ತನ್ನ ತಾಯಿನ ಹುಡ್ಕೊಂಡು ಮಗ ಮತ್ತೆ ತನ್ನ ಹುಟ್ಟೂರಿಗೆ, ಸ್ವಂತ ಊರಿಗೆ ಬರ್ತಾನೆ. ಬಂದಾಗ ಆ ಮಗ ಮತ್ತು ತಾಯಿಯ ನಡುವಿನ ಬಾಂಧವ್ಯ ಹೇಗಿರುತ್ತೆ, ಮತ್ತೆ ಕೆಲವೊಂದು ಘಟನೆಗಳು ನಡೆಯುತ್ತೆ, ಯಾಕೆ ನಡೆಯುತ್ತೆ, ಏನು ನಡೆಯುತ್ತೆ ಅನ್ನೋದೇ ಪುಟ ಒಂದರ ಸಾರಾಂಶ. ಇದರ ಮುಂದುವರೆದ ಕತೆ ಆ ಪುಟ ಎರಡರಲ್ಲಿ ನಾವು ಹೇಳ್ಕೊಂಡು ಹೋಗ್ತೀವಿ. ಅದು ನೀವು ಪುಟ ಒಂದು ನೋಡಿದ ಮೇಲೆ ಪುಟ ಎರಡರ ಬಗ್ಗೆ ಹೇಳೋದ್ರಲ್ಲಿ ಒಂದು ಸ್ವಾರಸ್ಯ ಇರುತ್ತೆ. ಭಾಳ ಇಷ್ಟಪಟ್ಟು, ಭಾಳ ಶ್ರಮಪಟ್ಟು ನಾವು ನಮ್ಮ ತಂಡನ ಕಟ್ಕೊಂಡು ನಾವು ಈ ಸಿನಿಮಾನ ಮಾಡಿದ್ದೀವಿ. ನೀವೆಲ್ಲರೂ ತುಂಬ ಹೃದಯದಿಂದ ನಮಗೆ ನಮ್ಮ ಈ ಪ್ರಯತ್ನ ಪ್ರೋತ್ಸಾಹ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ವ್ಯಕ್ತಿ ಪೂಜೆ ತುಂಬ ಜಾಸ್ತಿ ಇತ್ತು, ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಇತ್ತು. ಹೊಸಬ್ರಿಗೆ ತುಂಬ ಅವಕಾಶಗಳು ಕಡಿಮೆ. ಅವತ್ತಿನ ಕಾಲದಲ್ಲಿ ನನಗೆ ತಿಳಿದಂಗೆ ಅವಕಾಶಗಳು ತುಂಬ ಕಡಿಮೆ ಇತ್ತು. ಇವತ್ತು ಎಲ್ಲರಿಗೂ ಅವಕಾಶ ಓಪನ್ ಇದೆ, ಯಾರು ಬೇಕಾದ್ರೆ. ಈಗ ಇದೊಂಥರ T20 match ಇದ್ದಂಗೆ. ಮೊದಲು ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಹೋಗ್ಬೇಕಂದ್ರೆ ನಮ್ಮವರು ಯಾರು ಕಾಣ್ತಾ ಇರಲಿಲ್ಲ. ಒಂದು ಕಾಲದಲ್ಲಿ ನಮ್ಮ ಕರ್ನಾಟಕದವರು ಒಂದು ಐದಾರು ಜನ ಕಾಣ್ತಾ ಇದ್ರು. ಆ ಥರ ಈಗ T20 ಅಂತ ಆಗ್ಬಿಟ್ಟಿದೆ. ಇವತ್ತು ನಮ್ಮ ಇಂಡಿಯಾದವ್ರು ಬೇಕಾದ್ರೆ ನಾಲ್ಕು ಟೀಮ್ ಒಟ್ಟಿಗೆ ಆಡಿ ಅಂದ್ರೆ ಒಂದು ನಾಲ್ಕು ಟೀಮ್ ನಾಲ್ಕು ಮ್ಯಾಚ್ ಆಡ್ಬೋದು ಒಟ್ಟಿಗೆ, ಆ ಥರ ಇದೆ. ಅದು ಇವತ್ತೊಂದು ಅವಕಾಶಗಳು ಚೆನ್ನಾಗಿದೆ. ನಮ್ಮ ಗಣೇಶ್ ಅವರು ಹೇಳ್ದಂಗೆ ಏನಾಯಿತು, ನನಗೆ ರೀಸೆಂಟಾಗಿ ಒಂದು ವರ್ಷದ ಕೆಳಗಡೆ ರಘುರಾಮ್ ಅಂತ ನಮ್ಮ RR dream factory ಅಂತ ಒಂದು ಯೂಟ್ಯೂಬ್ ಚಾನಲಲ್ಲಿ ಒಂದು ಇಂಟರ್ವ್ಯೂ ಮಾಡಿದ್ರು. ಅವ್ರು ಇಂಟರ್ವ್ಯೂ ಮಾಡ್ಬೇಕಾದ್ರೆ ನಾನು ಎಲ್ಲಿದ್ದೀನಿ ಅಂತ ಯಾರಿಗೂ ಗೊತ್ತಿಲ್ಲ. ಅವ್ರು ಯಾವುದೋ ಕೆಲವು ಯಾರ್ಯಾರು ಕಾಣೆ ಆಗಿದ್ದಾರೆ, I mean ಯಾರ್ಯಾರು ಸಿನಿಮಾದಲ್ಲಿ ಮಾಡ್ತಿಲ್ಲ, ಅವ್ರದ್ದೆಲ್ಲ ಇಂಟರ್ವ್ಯೂ ಮಾಡಿದಾಗ ಈ ನೋಡ್ತಾ ಇದ್ದವರು, ನೋಡೋಂಥವರೆಲ್ಲ ಈ ಮೇಘಮಾಲೆ ಅಂತ ಸುನಾದರಾಜ್ ಅಂತ ಮಾಡಿದ್ರಲ್ಲ, ಎಲ್ಲಿ ಅವರು, ಯಾರಿಗೂ ಗೊತ್ತಿಲ್ಲ. ಯಾಕೆ ನಾನು ಬೆಂಗಳೂರಲ್ಲಿ ಕಾಂಟ್ಯಾಕ್ಟ್ ಇರಲಿಲ್ಲ, ನಾನು ಇರೋದು ಮೈಸೂರಲ್ಲಿ, ಅದು ಸಿನಿಮಾ ಗಾಂಧಿನಗರಕ್ಕೆ ಹೋಗಿರಲಿಲ್ಲ ನಾನು.
ಆಮೇಲೆ ಅವರು ಇಲ್ಲ ಹುಡುಕಿ ಒಂದು ಹೆಚ್ಚು ಕಮ್ಮಿ ಒಂದು 5-6 ತಿಂಗಳು ನಾನು ಹುಡುಕಿದ್ದಾರೆ. ಹುಡುಕಿ ಆಮೇಲೆ ನಾನು ಇಲ್ಲಿ ಮೈಸೂರಲ್ಲಿದ್ದೀನಿ ಅಂತ ಗೊತ್ತಾದ ಮೇಲೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಸರ್ ನಾನು ಇಂಟರ್ವ್ಯೂ ಮಾಡಬೇಕು ಅಂತ ಹೇಳಿದಾಗ, ನಾನು ರೀ ನನ್ನ ಇಂಟರ್ವ್ಯೂ ಮಾಡಿ ಏನು ಮಾಡ್ತೀರಿ, ಜನ ನಾನು ಮರ್ತ್ಬಿಟ್ಟಿದ್ದಾರೆ ಅಂತಲೂ ಹೇಳಿದ್ದುಂಟು.
ನಾನೇ ಮಾಡ್ತೀನಿ.
ಆವಾಗ ಅವ್ರು ಬಂದು ಇಲ್ಲ ಇಂಟರ್ವ್ಯೂ ಮಾಡಲೇಬೇಕು ಅಂತ ಮಾಡಿದ ಮೇಲೆ ಅದೇನಾಗಿದೆ ಅಂದರೆ, ಇಂಟರ್ವ್ಯೂ ಮಾಡೋದು ಮಾಡಿಬಿಟ್ರು. ನಾನು ಸುಮ್ಮನೆ I mean just casual ಆಗಿ ತೊಗೊಂಡೆ. ಆದರೆ ಆ ಇಂಟರ್ವ್ಯೂ ಅಲ್ಲಿ 4 ಭಾಗ ಮಾಡಿದ್ರು. 4 ಭಾಗದಲ್ಲಿ ಏನು ಅಂದರೆ ಪ್ರತಿಯೊಂದು ಭಾಗನೂ ಒಂದು 50,000 ರಿಂದ 60,000 ಜನದ ಮೇಲೆ ನೋಡಿದ್ದಾರೆ. ಅದರಲ್ಲಿ ಕೆಲವರು ಎಷ್ಟೋ ಜನ ಕಮೆಂಟ್ ಮಾಡಿ, ಯಾಕೆ ನೀವು ಸಿನಿಮಾ ಬಿಟ್ರಿ, ಯಾಕೆ ನೀವು ಮಾಡಬಾರ್ದು. ಆವಾಗ ನಿಜವಾಗ್ಲೂ ನಾನು ಸತ್ಯವಾಗ್ಲೂ ಹೇಳಬೇಕು ಅಂದರೆ ನನಗೆ ಮತ್ತೆ ಆ ಆಸೆ ಅನ್ನೋದು ಮನಸ್ಸೊಳಗಡೆ ಇತ್ತು. ಇವ್ರು ಹೇಳ್ದಂಗೆ ಎಲ್ಲ ಮನಸ್ಸೊಳಗೆ ಇತ್ತು ಹೊರತು ವ್ಯಕ್ತಪಡಿಸೋಕ್ಕಾಗ್ತಿರ್ಲಿಲ್ಲ. ಅವತ್ತಿನ ಕಾಲದಲ್ಲಿ ನಾನು ಬೆಂಗಳೂರಲ್ಲಿದ್ದಾಗ ನಾವು ಇನ್ನೂ ಮತ್ತೆ ಮತ್ತೆ ಸಿನಿಮಾ, ನಾವು ಈ ಪ್ರೊಡಕ್ಷನ್ ಅಂತ ಬಂದಿದ್ದು ನಾನೇ ಹೀರೋ ಆಗಬೇಕು ಅಂತ ಏನಿರಲಿಲ್ಲ. ನಾವು ಪ್ರೊಡಕ್ಷನ್ಗೆ ಬಂದಿದ್ದು ನಮ್ಮ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಥರ ಪ್ರತಿ ವರ್ಷ ಒಂದೊಂದು ಸಿನಿಮಾ ಕೊಡಬೇಕು, ಒಂದು ಪ್ರತಿ ವರ್ಷ ಇದೊಂದು ನಮಗೊಂದು ಒಂದು ವ್ಯವಹಾರ ಅನ್ನೋ ಒಂದು ದೃಷ್ಟಿಲಿ ನಾವು ಸಿನಿಮಾಗೆ ಬಂದ್ವಿ. ಒಂದು ವ್ಯವಹಾರ ಮಾಡಬೇಕು, ಪ್ರತಿ ವರ್ಷ ಒಂದು ಸಿನಿಮಾ ಕೊಡಬೇಕು, ಒಳ್ಳೊಳ್ಳೆ ಸಿನಿಮಾ ಕೊಡಬೇಕು ಅನ್ನೋದು ಒಂದು ಆಸೆ. ಇವತ್ತು ಅವತ್ತಿನ ಕಾಲದಲ್ಲಿ ನಿಮ್ಗೆ ಕೆಲವ್ರು ಗೊತ್ತಿದ್ರೆ, ಅವತ್ತಿನ ಕಾಲದಲ್ಲಿ ಮೇಘಮಾಲೆ 94ಲ್ಲೇ 93ಯಲ್ಲೇ 75 ಲಕ್ಷ ಖರ್ಚು ಮಾಡಿ ನಾವು ಸಿನಿಮಾ ಮಾಡಿದ್ವಿ. ಅವತ್ತಿನ ಕಾಲದಲ್ಲಿ 30ರಿಂದ 35 ಲಕ್ಷ ರೂಪಾಯಿ ಬಜೆಟ್ ಇದ್ದಾಗಲೇ 1 to double ಮಾಡಿ ನಾವು ಸಿನಿಮಾ ಮಾಡಿದ್ವಿ. ಮೇಘಮಾಲೆ ನಮಗೇನು ಮೋಸ ಆಗಿಲ್ಲ. ಆದರೆ ಇವತ್ತಿಗೂ ಏನೇ ಇವತ್ತು ನನ್ನ ಗುರುತಿಡಿಬೇಕಾದ್ರೂ ಮೇಘಮಾಲೆ ಸುನಾದ್ ರಾಜ್ ಅಂತಲೇ ಹೇಳ್ತಾರೆ. ಅಟ್ಲೀಸ್ಟ್ ನಮ್ಮ ಮೈಸೂರು ಜನ ನನ್ನ ಮರ್ತಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಥರ ಬಂತು. ಇವತ್ತು ನಮ್ಮ ಅಣ್ಣವ್ರಿಗೆ ಇವತ್ತು ನಾವು ನೆನೆಸ್ಕೋಬೇಕು. ಯಾಕಂದರೆ ಇವತ್ತು ಅವರ ಹಾಡು, ಇವತ್ತು ನಾನು ಯಾರನ್ನೇ ಮೀಟ್ ಮಾಡಿದ್ರು, ಸರ್ ನಿಮ್ಮ ಹಾಡು ನಾವು ಕೇಳ್ತಾ ಇರ್ತೀವಿ, ಅಥವಾ ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ ಕೇಳ್ತೀವಿ, ಅದು ಎಷ್ಟೋ ಜನ ನಿಮ್ಮ ಸಿನಿಮಾ ನೋಡಿದ್ಮೇಲೆ ನಾವು ಪ್ರೀತಿ ಮಾಡಿ ಮದುವೆ ಆಗಿದ್ದೀವಿ ಅಂತಲೂ ಸುಮಾರು ಜನ ಹೇಳಿದ್ದಾರೆ. ಸೊ ಈ ಸಿನಿಮಾ ಅನ್ನೋದು ನೋಡಿ, ಇದೆಲ್ಲ ಋಣಾನುಬಂಧ ಅಂದಂಗೆ ಇಷ್ಟು ದಿನ ನಾನು ಮಾಡ್ಬೋದಿತ್ತು, ಮಾಡೋಕ್ಕಾಗಲ್ಲ ಅಂತ ಏನಿಲ್ಲ. ಅವಕಾಶಗಳು ಹೋಗಿದ್ರೆ ನಾನೇ ಹೋಗಿ ಎಲ್ಲೋ ಮಾಡಿ ನಾನೇ ಪ್ರೊಡಕ್ಷನ್ ಮಾಡ್ಬೋದಿತ್ತು. ಆದರೆ ಅವಕಾಶ ಕೂಡ ಬಂದಿರಲಿಲ್ಲ. ನಮ್ಮ ಪ್ರೊಡ್ಯೂಸರು ಮಾದೇಶ್ ಅವರು ಮತ್ತು ಅಶೋಕ್ ಅವ್ರಿಗೆ ನಾನು ಯಾವ ಥರ ಧನ್ಯವಾದ ಹೇಳ್ಬೇಕು ಗೊತ್ತಿಲ್ಲ. ಯಾಕಂದರೆ ಅವರು ನನ್ನ ಹತ್ರ ಬಂದಾಗ ನಾನು ಆವಾಗಲೂ ನಾನು ಕ್ಯಾಶ್ ಆಗೋದೆ ರೀ, ನಾನು ಸೂಟ್ ಆಗ್ತೀನಿ ನೋಡ್ಕೊಳ್ಳಿ, ಯಾಕಂದರೆ ನಾನು 25 ವರ್ಷ ಆಗೈತೆ, ಜನ ನನ್ನ ಗುರ್ತಿಡಿಯಲ್ಲ, ಆಮೇಲೆ ನನಗೆ ಆಸಕ್ತಿ ಇಲ್ಲ ಸರ್ ಮಾಡಬೇಕು ಅನ್ನೋದು ಏನೂ ಇಲ್ಲ, ನನ್ನಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ.
ಷಣ್ಮುಖ ಗೋವಿಂದರಾಜ್ ಅಂತ. ನಾನು ರಾಜ್ಕುಮಾರ್ ಅವರ ದೊಡ್ಡ ಮಗಳು ಲಕ್ಷ್ಮಿ ನಮ್ಮ ಗೋವಿಂದರಾಜ್ ಅವರ ಮಗ.
ಇಲ್ಲ ಸರ್ ಈ ಕ್ಯಾರೆಕ್ಟರ್ ನೀವು ಮಾಡಬೇಕು. ಅವಾಗ ನಾನು ಆಲೋಚನೆ ಮಾಡಿದೆ. ಆಮೇಲೆ ಷಣ್ಮುಖ ಅವರು ಹೊಸ್ದಾಗಿ ಬರ್ತಾ ಇದ್ದಾರೆ, ಯಾಕೆ ಮಾಡಬಾರ್ದು, ಯಾಕೆ ನನ್ನಲ್ಲಿ ಒಂದಿತ್ತು.
ನಮ್ಮ ಅಕ್ಕ ಇದ್ದಾರೆ, ನನ್ನ ತಂಗಿ ಇದ್ದಾರೆ.
ಯಾಕಂದರೆ ನಾನು ನನ್ನ ಮಕ್ಕಳು ಕೇಳೋರು ಎಷ್ಟೊಂದು ಸತಿ, ಯಾಕಂದರೆ ಎಲ್ಲ ಮರ್ತ್ಬಿಟ್ಟಿದ್ದಾರೆ, 25 ವರ್ಷ ಆಗೋಗೈತೆ ಸಿನಿಮಾ ಮಾಡಿ.
ನನ್ನ ತಂಗಿ ಇಲ್ಲೇ ಮೈಸೂರಲ್ಲಿ ಇದ್ದಾರೆ. ಇನ್ನೇನಾದರೂ ಕೇಳಬೇಕಿದ್ರೆ ನೀವು ಕೇಳಿ ಸರ್.
ನನಗೆ ಒಂದೇ ಒಂದು ಆಸೆ, ನನ್ನ ಮಗಳು ಯಾವಾಗಲೂ ಕೇಳು, ನನ್ನ ಮಗಳಿದ್ದಾಗ ಒಂದ್ಸತಿ ನಾನು ಬಣ್ಣ ಹಾಕಬೇಕು ಅಂತ ನನಗೆ ತುಂಬ ಆಸೆ ಆಗ್ಬಿಡ್ತು.
ಹಾಂ
ಆ ಟೈಮಲ್ಲಿ ಇವರು ಬಂದರು, ಆ ಕತೆ ಹೇಳಿದ್ರು, ಆ ಕತೆ ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ನಾನು ಕೆಲವೆಲ್ಲ ಕತೆ ಈ ಥರ ಮಾಡೋಣ ಆ ಥರ ಮಾಡೋಣ, ಒಂದು ಫ್ಲೆಕ್ಸಿಬಿಲಿಟಿ, ಇದೇ ಥರ ಮಾಡಬೇಕು ಹಿಂಗೆ ಮಾಡಬೇಕು ಅನ್ನೋದು ಏನಿರಲಿಲ್ಲ, ಒಂದು ಫ್ಲೆಕ್ಸಿಬಿಲಿಟಿ ಇತ್ತು.
ಸರ್, ನಾನು ಮುಂಚೆ ಕಾಲೇಜಲ್ಲಿದ್ದಾಗೆ ಒಂದಷ್ಟು ಬೀದಿ ನಾಟಕಗಳು, ನಾಟಕಗಳೆಲ್ಲ ನಾನು ಮಾಡಿದ್ದೀನಿ ಸರ್.
ಆಮೇಲೆ ನಾನು ಅದೇ ಹೇಳ್ತಿದ್ದೆ, ಕ್ಯಾರೆಕ್ಟರ್ ಮಾಡಿದ್ದೀನಿ, ದೇವ್ರ ಸತ್ಯವಾಗ್ಲೂ ಹೇಳ್ತೀನಿ, ನನಗೆ ಅನಿಸ್ಲೇ ಇಲ್ಲ ನಾನು ಈ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಅಥವಾ ಆ್ಯಕ್ಟ್ ಮಾಡ್ತಾ ಇದ್ದೀನಿ.
ಅದಾದಮೇಲೆ ಫಾರ್ಮಲ್ ಟ್ರೈನಿಂಗ್ ಅಂತ ನಾನು ಯಾವುದನ್ನು ಮಾಡಿಲ್ಲ. ಈ ಸಿನಿಮಾಗೆ ಬೇಕಾದಂಥ ಕ್ಯಾರೆಕ್ಟರ್ನೆಲ್ಲ ನನಗೆ ಮಾಡಿಸಿದ್ದು ನಮ್ಮ ಡೈರೆಕ್ಟರ್ ಸರ್. ಒಂದಷ್ಟು ವರ್ಕ್ಶಾಪ್ಸ್ ಮಾಡಿದ್ವಿ.
ಅವರು ಡೈರೆಕ್ಟರ್ ಗೊತ್ತಿರ್ಬೋದು, ಫಸ್ಟ್ ಶಾರ್ಟಲ್ಲೇ ನನಗೆ ಹೊಸ್ದಾಗಿ, I mean 25 ವರ್ಷ ಆದಮೇಲೆ ತಿರ್ಗಾ ಬಣ್ಣ ಹಾಕ್ಬಿಟ್ಟು ಮತ್ತೆ ಆ್ಯಕ್ಟ್ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ ಕ್ಯಾಮ್ರದ ಮುಂದೆ.
ಹಾಗೆ ವಿಶೇಷ ಏನಂದರೆ, ನನಗೆ ಒಂದು ಅವಕಾಶ ಅಂತ ನಾನು ಹೇಳಿದಾಗ ಬರೀ ಪಾತ್ರ ಮಾಡಿದ್ದಷ್ಟೇ ಅಲ್ಲ, ಪ್ರತಿಯೊಂದು ಹಂತದಲ್ಲೂ ನನ್ನ ಕೂರಿಸ್ಕೊಂಡು ಅವರು ಕೆಲಸ ನನ್ನ ಮುಂದೆ
ಅದು ನನಗೇನು ಅನಿಸ್ಲೇ ಇಲ್ಲ.
ಒಂದು ಮನೆ ಸೀನು, ಊಟ ಮಾಡ್ತಾ ಇದ್ದೀವಿ, ಪದ್ಮಾ ವಸಂತಿ ಅವರು ಇರ್ತಾರೆ, ಸಂಗೀತ ಅವರು ಇರ್ತಾರೆ, ಒಂದು ಗ್ರೂಪು, ಒಂದು ಸೀನು. ನನಗೆ ಅನಿಸ್ಲಿಲ್ಲ. ಆಮೇಲೆ ಸಿನಿಮಾ ಮುಗಿದ ಮೇಲೂ ಅವ್ರು ಏನು ಹೇಳ್ತಾ ಇದ್ದಾರೆ, ಸರ್, ನೀವು ಲೈಫಲ್ಲಿ ಹೆಂಗಿದ್ದಾರೆ ಕ್ಯಾರೆಕ್ಟರ್ ಅದೇ ಥರ ಇದೆ ಈ ಸಿನಿಮಾದಲ್ಲಿ, ಏನು ವ್ಯತ್ಯಾಸನೇ ಕಾಣ್ತಾ ಇಲ್ಲ.
ಇನ್ವಾಲ್ವ್ ಮಾಡ್ಕೊಂಡು
I mean, ನಾನು ಮಾತಾಡೋ ಸ್ಟೈಲ್ ಆಗ್ಬೋದು, ಮತ್ತೊಂದು ಆಗ್ಬೋದು, ಅಂದರೆ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೆ ನಮ್ಮ ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರ್ಗೆ ನಾನು.